ಓ ಸಂಜಾಗೈತೆ ಕಣ್ಲಾ.
ಹಗ್ಗ ಇವನ ಅವನ.
ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.
ಕುರ್ರ ಮಾಮುಡು ಕುಂಟ ಮಾಮುಡು ರಾಮ ಭಕ್ತುಡು ಹನುಮಂತಣ್ಣ ತೈತೆ ತೈತೆ ಏನೆಲ್ಲ ಬದಲಾಗ್ತೈತೆ, ಮೂಢನಂಬಿಕೆನ ನಿಷೇಧ ಮಾಡ್ತೀನಿ ಅಂತ ಸಿದ್ದರಾಮಣ್ಣ ಹೇಳೈತೆ. ಜ್ಯೋತಿಷನು ಬಂದಾಗುತ್ತೆ ಅಂತ ಎಲ್ಲ ಹೆದರಿ ಕುಂತೈತೆ. ಸಿದ್ದುನ ಮ್ಯಾಲೆ ಮಂತ್ರ ಹೇಳೋರು ಕೇಳೋರು ಸಿಟ್ಟಾಗಿ ಕುದಿತಾ ಕೂತವ್ರೆ. ಮುಂದೇನೋ ಆಗ್ತದೆ ಕಾಯೋಣ ಅಂತ ಹಕ್ಕಿ ಹೇಳೈತೆ. ತೈತೆ ತೈತೆ ಬಲವಾಗುತ್ತೈತೆ.
ಏ ಯಾಕಲೋ ಇಷ್ಟೊಂದು ಖುಷಿಯಾಗಿ? ಏನ್ ಯಾವ್ದಾರ ಲಾಟ್ರಿ ಆಗ್ತಾನ?
ಏ ಬಡೇದ ಇವಾಗ ಎಲ್ಲ ಲಾಟ್ರಿ, ಇನ್ಮೇಲೆ ಏನಿದ್ರು ಭಾಗ್ಯ ಭಾಗ್ಯ ಭಾಗ್ಯ.
ಇದ್ಯಾವ ಭಾಗ್ಯ ಬಂತಲೇ? ನಮ್ಮಂತ ಸ್ಮಾರ್ಟ್ ಹುಡುಗರಿಗೆ ಏನಾರು ಎರಡನೇ ಮದ್ವೆ ಆಗೋ ಭಾಗ್ಯ ಬಂತನ ಮತ್ತ?
ಏ ಒಂದ್ ಕಟ್ಕಂಡೆ ಒದ್ದಾಡ್ತಿದ್ಯಾ, ಇನ್ನೊಂದ್ ಮದುವೆ ಅಲ್ಲ ನಿಂಗೆ ಬಡೇದ್ನೆ.
ಮತ್ಯಾವ್ದಲೇ ಭಾಗ್ಯ ಇದು?
ಅದು ನಮ್ ಸಿದ್ದರಾಮಣ್ಣ ಓಡಿಸಿರೋ ಸಾದಿ ಭಾಗ್ಯ ಕಳ್ಳ, ಸಾದಿ ಭಾಗ್ಯ. ಅದೇನಂದ್ರೆ ಈ ಎಲ್ಲಾ ಬಡ ಹೆಣ್ಮಕ್ಳಿಗೂ ಸಾದಿ ಭಾಗ್ಯ ಅಂತ ಮಾಡಿಲ್ವೇ ನಮ್ ಸಿದ್ದರಾಮಣ್ಣ, ಆ ಸಾದಿ ಭಾಗ್ಯ ನಾನ್ ಹೇಳ್ತಿರೋದು.
ಓಹೋ ಹೋ ಹೋ ಹಾ ಓಹೋ ಹೋ ಹೋ ಅದಕ್ಕ ಅಲ್ಲಲೇ ಈ ಶಾದಿ ಭಾಗ್ಯ ಎಲ್ಲ ಹೆಣ್ಮಕ್ಳಿಗೆ ಕೊಡುದದು.
ಹ ಹ್ಮ್
ಹೆಣ್ಮಕ್ಳಿಗೆ ಕೊಟ್ರೆ ನೀ ಯಾಕೆ ಖುಷಿ ಪಡಾಕತ್ತಿಲೆ?
ಏ ಅದ್ರಲ್ಲೂ ಒಂದ್ ಐತೆ ಖುಷಿ ಪಡಕ್ಕೆ.
ಏನು?
ಈಗ ನಾನ್ ಮದ್ದೂರಿಂದ ಎಂಟನ್ ಮದುವೆ ಆಗ್ಬಿಟ್ಟಿದ್ನಲ್ಲ, ರಿಜಿಸ್ಟರ್ ಮ್ಯಾರೇಜ್ ಆಗಿಲ್ಲ ಕಳ್ಳ ಬಿಡಿ.
ಹಾ ಓ ಹೋ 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 ಅದಕ್ಕ
ಅದಕ್ಕೆ ನಮ್ಮೂರ್ ಜಾತ್ರೆಲಿ ಈ ಸರಿ ಇನ್ನೊಂದ್ ಸರಿ ಮದ್ವೆ ಆಗ್ತೀನಿ ಕಳ್ಳ ನಾನ್ ಎಂಟ್ರನ.
ಕಟ್ಕೊಂಡ್ ಹೆಂಡ್ತಿನ ಇನ್ನೊಂದ್ ಮದ್ವೆ ಆಗುದ
ಕಲ್ಲಿ ಮತ್ತ
ಚಲೋ ಐತ್ಲೇ ಇದು. ನಾನು ವ್ಯವಸ್ಥೆ ಮಾಡ್ತೇನೆ ಇದನ್ನ. ಹೆಂಗು ನಮ್ ಶ್ರೀರಾಮುಲು ವರ್ಷಕ್ಕೊಮ್ಮೆ ಸಾಮೂಹಿಕ ಮದುವೆ ಮಾಡ್ತಾನ, ಅಲ್ಲೇ ನಾನು ನನ್ನ ಹೆಂಡ್ರು ಹೋಗಿ ಮತ್ತೊಮ್ಮೆ ಮದುವೆ ಆಗ್ತೇವೆ.
ಹ್ಮ್ ಹ್ಮ್
ಐವತ್ ಸಾವಿರ ಬರ್ತದ್ಲೇ.
ಲೇ ಬಡೇನ, ನನಗೆ ಒಸಿ ಕೆಲ್ಸದ ಕಲ್ಲ, ಹೋಗ್ ಬರ್ತೀನಿ.
ಲೇ ತಡಿಲೇ, ಎಲ್ಲಿ ಕೆಲ್ಸಕ್ಕೊಂಟೆ?
ಹ
ಏನ್ ಯಾರ್ದಾರ ಕಬ್ಬಿನ ತೋಟದಾಗ ಕೆಲ್ಸಕ್ಕೊಂಟೇನ ಮತ್ತ?
ಇಲ್ಲ ಕಲ್ಲ, ಬರ್ತೀನಿ ಇರ್ಲ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಕಲ್ಲ ಬಡಿಯೇ ಇರ್ಲ.
ಏನೋ ಪ್ಲಾನ್ ಹಾಕಿ ಮಗ ನೀನು.
ಇಲ್ಲ ಕಲ್ಲ.
ಏನ್ಲೇ ಅದು?
ಎಲ್ಲದು ಯಾರೋ ಮಾಟ ಮುಡ್ಸ್ಬಿಟ್ರಲ್ಲ.
ಹೌದಲ್ಲಲೇ, ನೋಡು ತಡಿ ತಡಿ.
ಏ ಬೇಡಕಲ್ಲ, ಯಾವ್ದಾರು ದೆವ್ವ ಗಿವ್ವ ಮೆಟ್ಕೊಬಿಡ್ತು.
ಹೇ ಯಾವ ಲೇವ ಮನ್ಯಾಗ ಹೆಂಡ್ರಿ ಇದ್ದ ಮೇಲೆ ದೆವ್ ನಮಗ್ಯಾಕ್ ಬೆಟ್ತಾವ ಲೇವ?
ಯಾಗತಿ ಏ ಹುಷಾರಕಲ್ಲ.
ತಡಿ ನೋಡು ಏನ್ ಇಟ್ರ. ಯಾರೋ ಮಾಟ ಮಾಡ್ಸ್ಯಾರ್ಲಿ. ಮೆಣಸಿನಕಾಯಿ ಲಿಂಬೆ ಹಣ್ಣು ಹನ್ನೊಂದು ರೂಪಾಯಿ ಇಟ್ರಲ್ಲಿ ಕೆಳಗ.
ಏ ಬೇಡ ಬರ್ಲೆ, ಇದ್ ಯಾರನ್ನೋ ಬಲಿ ತಗೊಳಕ ಅಂತ ತಗೊಳ ಮಾಟ ಮಂತ್ರ ಮಾಡೋರೆ. ಏ ನನಗೊಂದು ಡೌಟ್ ಕಲ್ಲೆ, ಈಗ ನಾವೇನಾದ್ರೂ ಹತ್ರ ಹೋದ್ರೆ ನನಗೆ ಹೊಸ್ತ ಬೇರೆ ಮದುವೆ ಆಗ್ಬಿಟ್ಟದೆ, ಅದಕ್ಕೆ ನನಗೆ ಭಯ ಆಗ್ತಾ ಇದೆ.
ಹ್ಮ್
ಅದೇನಾದ್ರೂ ನನ್ನ ಹೆಂಡತಿ ಮೇಲೆ ಅಟ ಅಟಕಾಯಿಸ್ಕೊಬಿಟ್ಟು ಈ ಜಯಂತಿ ತರ ಆಟ ಆಡಕ್ ಶುರು ಮಾಡ್ಬಿಟ್ರೆ ಹೆಂಗ್ ಮಾಡ್ದು?
ಯಾವ ಯಾವ ಮಾಟ ಮಂತ್ರಲೆ ಅವನು ಎಡಗಾಲ ಹಿಂಗ್ ಒದ್ದು ನಮಗ್ ಬೇಕಾಗಿದ್ದನ್ ತಿನ್ನುದು, ಬ್ಯಾಡಾಗಿದ್ದನ್ ಜಾಡಿಸಿ ಒದ್ದು ಹೊಂಟು ಬಿಡುದಪ್ಪ.
ಹ್ಮ್ ಹ್ಮ್
ನಾವ್ ಸಣ್ಣರಿದ್ದಾಗ ಹಂಗ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಇವು ಕೆರೆ ಕಡೆ ಹೊಕ್ಕಿದ್ವಲ್ಲ, ಅವಾಗ ಕತ್ರಿಯಾಗ ಹಿಂಗೆಲ್ಲ ಮಾಟ ಮಾಡಿ ಬಾಳೆಹಣ್ಣು ಈ ತತ್ತಿ ಎಲ್ಲ ಮಾಡಿಡೋರಪ್ಪ.
ಹ್ಮ್
ನಾವ್ ಏನ್ ಮಾಡ್ತಿದ್ವಿ, ಅವನವನ ಹಿಂಗ್ ಎಡಗಲ್ಲೇ ಒದ್ದ ಬೇಕಾಗಿದ್ದು ತಿಂದ ಅಲ್ಲಿ ಇಟ್ಟಿದ್ ರೊಕ್ಕ ತಗೊಂಡು ಹಂಗ ರಸಗುಲ್ಲ ತಿಂತಿದ್ವಿ.
ಹ್ಮ್ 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 ಹ್ಮ್
ರಸಗುಲ್ಲ
ಏ ನಾವು ಹುಡುಗರಲ್ಲಿ ತಿರುಗಿ ನೋಡ್ತಾ ಇರ್ಲಕ್ಕಲ್ಲ, ಇದ್ ಯಾರನ್ನ ಮಾಡಿರ್ಬೋದು?
ಯಾರು ಮಾಡಿರ್ಬೋದು ಇದನ್ನ?
ಏ ನಂಗೆ ಯಾಕೋ ಒಂದ್ ಡೌಟ್ ಕಲ್ಲೆ, ನಮ್ ಗೌಡ್ರ ಯಾಕೆ ಮಾಡಿರ್ಬಾರ್ದು?
ಏನ್ ಪಾಪ ಗೌಡ್ರು ಇರುದ ಒಂದ್ ಅಂಗಿನ ಹೊಳಮಳ ಇಸ್ತ್ರಿ ಮಾಡ್ಕೊಂಡು ಸುಮ್ಮನೆ ಆಟ ಮೀಸಿ ಮ್ಯಾಲ ಕೈ ತಿರ್ಕೊಂತ ಅಡ್ಡಾಡ್ತಾರ. ಇಂಥವೆಲ್ಲ ಮಾಡಂಗಿಲ್ಲ ಬಿಡವ್ರು.
ಏ ಇಲ್ಲ ಕಲ್ಲ, ಈಗ ಆ ಗೌಡ್ರು ದೊಡ್ಡ ಪಾಕಂಡಿಕಲ್ಲ ಬಡೀನೆ.
ಹ್ಮ್
ಆ ಗೌಡ್ರು ಎಂತ ಖತರ್ನಾಕ್ ಅಂದ್ರೆ, ಈಗ ನಮ್ ಸಿದ್ದರಾಮಣ್ಣ ಅಕ್ಕಿ ಕೊಡಲ್ವೇ, ಆ ಅಕ್ಕಿನೆಲ್ಲ ಅರ್ಧ ನಂಗೇ ಬರ್ಲಿ ಅಂತ ಈ ಮಾಟ ಮಂತ್ರ ಮಾಡ್ಸಿರ್ಬೇಕು.
ಹಾ ಹಂಗಂತೀಯ?
ಇರ್ಬೇಕಲ್ಲೇ.
ಹ್ಮ್ ಏ ಗೌಡ್ರ ಬಂದ್ರ ತಡಿಲೆ, ಅವ್ರನ್ನ ಕೇಳ್ಬಿಡುರು.
ನಮಸ್ಕಾರ ಗೌಡ್ರೆ.
ನಮಸ್ಕಾರ ಗೌಡ್ರ.
ನಮಸ್ಕಾರಪ್ಪ, ನಮಸ್ಕಾರ. ನನ್ನ ಮಕ್ಕಳ ನಿಮ್ಮಿಬ್ರು ನೋಡಿದ್ರೆ ಏನೋ ಸ್ಕೆಚ್ ಹಾಕಿದಂಗ ಕಾಣ್ತಿರಲ್ಲ ನೀವು, ಏನೋ ಪ್ಲಾನ್ ಮಾಡಕತ್ತೀರಿ.
ಗೌಡ್ರ ಏನ್ರಿ ಬಡವ್ರ ಮೇಲೆ ಯಾಕ್ರಿ ನಿಮ್ಗೆ ಇಷ್ಟು ಸಿಟ್ಟು?
ಏ ನನಗ್ಯಾಕ್ಲೇ ಸಿಟ್ಟು? ನನ್ನ ಮಕ್ಕಳ ನಿಮ್ಮಿಬ್ರು ನೋಡಿದ್ರೆ ಏನೋ ಪ್ಲಾನ್ ಮಾಡಕತ್ತಂಗ ಕಾಣ್ತೀರಿ ನೀವಿಬ್ರು.
ಮತ್ತೇನ್ರಿ ಆ ಸಿದ್ದರಾಮಣ್ಣ ಕೊಡು ಅಕ್ಕಿನ ಅರ್ಧ ನಿಮ್ ಮನಿಗ್ ಬರ್ಲಿ ಅಂತ ಹೇಳಿ ಮಾಟ ಮಾಡ್ಸಿರಿ ಅಂತ.
ಹ್ಮ್
ಲೇ ನನ್ನ ಮಕ್ಕಳ, ನನಗೇನ್ಲೇ ನಿಮ್ಮ ಮ್ಯಾಲ ಮಾಟ ಮಾಡಿಸುವಂತದ್ ಅವಶ್ಯಕತೆ ಇರುದು, ನಾನ್ಯಾಕ್ಲ ಮಾಡಿಸ್ಲಿ ಮಾಟ?
ಕರೆ ಹೇಳ್ರಿ, ಸಿದ್ದರಾಮಣ್ಣ ಹೊಸ ಕಾನೂನ್ ತರ ಅದಾರಂತ, ತಪ್ಪ ಮಾಡಿದ್ರೆ ಅಂದ್ರ ಗಲ್ ಶಿಕ್ಷೆ ಮಾಡ್ತಾರಂತ ನೋಡ್ರಿ, ಹುಷಾರ್ ಮತ್ತ.
ಲೇ ನನ್ನ ಮಕ್ಕಳ, ನನ್ನ ಮ್ಯಾಗ ಯಾಕ್ಲಾ ನಿಮಗ್ ಡೌಟು? ನಾನ ನನ್ನ ಭವಿಷ್ಯ ಸರಿ ಇಲ್ಲ ಅಂತೇಳಿ ಯಾವ್ದೋ ಭವಿಷ್ಯದವನ್ ಕಡೆ ಕೇಳಾಕ್ ಹೊಂಟ್ರ ನನ್ನ ಮಕ್ಕಳ ನನ್ನ ಮ್ಯಾಗ ಡೌಟ್ ಪಡ್ತಿರಲ್ಲ ನೀವು.
ಗೌಡ್ರೆ, ಇನ್ಮೇಲೆ ಜ್ಯೋತಿಷ್ಯ ಹೇಳೋರ್ದೆಲ್ಲ ಹರಿ ಹೋಮ್ ಅಂತಾನೆ, ಇನ್ಮೇಲೆ ಅವ್ರದ್ದೆಲ್ಲ ಪುಂಗಿ ಬಂದಾದಂಗೆನೆ. ನಮ್ ಸಿದ್ದರಾಮಣ್ಣ ಕಾನೂನ್ ಮಾಡೋನೆ, ಇನ್ಮೇಲೆ ಅವ್ರದ್ದೆಲ್ಲ ಬಂದಾದಂಗೆನೆ.
ಹೌದು ಗೌಡ್ರ, ಎಲ್ಲಾ ಜ್ಯೋತಿಷಿಗಳದ್ ಇನ್ ಮ್ಯಾಲ ಬಂದ ನಿನಗ್ ಮದಿವೆ ಆಕತಿ, ಆ ದೇವ್ರಿಗೆ ಹೋಗು, ಮಂಗಳಾರ ಈ ದೇವ್ರಿಗೆ ಹೋಗು, ಸೋಮವಾರ ಈ ದೇವ್ರಿಗೆ ಹೋಗು ಅಂತೆಲ್ಲ ಹೇಳ್ತಿದ್ರಲ್ಲ, ಅವ್ರದೆಲ್ಲ ಬಂದ ಇನ್ ಮ್ಯಾಲ.
ಹ್ಮ್ ಹ್ಮ್
ಸಿದ್ದರಾಮಣ್ಣ ಬ್ಯಾರೆದಾರ ಭವಿಷ್ಯ ಹೇಳುದ್ ಬಿಟ್ಟು ನಿಮ್ ಭವಿಷ್ಯ ನೋಡ್ಕೊಡ್ರಿ ಅಂತ ಹೇಳ್ಯಾನಂತ ಅವ್ರಿಗೆ.
ಹ್ಮ್
ಅಲ್ಲಲೇ ಆ ಬ್ರಹ್ಮಾಂಡ ಸ್ವಾಮಿ, ಓಂಕಾರ ಸ್ವಾಮಿ ಅವರೆಲ್ಲ ಏನ್ ಮಾಡ್ಬೇಕಿನ್ ಬಾಯ್ ಬಾಯ್ ಬಡ್ಕೋಬೇಕ?
ಎಲ್
ಅವ್ರ ಕತಿ ಮುಗ್ದಂಗರಿ. ಇನ್ ಹೋಗಿ ಯಾವ್ದಾರ ಗುಡ್ಯಾಗ ಗಂಟಿ ಬಾರ್ಸ್ಕೊತ ಕುಂದ್ರುದ ಅಷ್ಟ. ಅಲ್ರಿ, ಏನ್ ಡಿಮಾಂಡ್ ಅವ್ರದ್ದು ಅಂತಾನೆ. ಸ್ವಾಮೀಜಿಗಳ ಅಂತ ಹೇಳಿ ಫೋನ್ ಮಾಡಿದ್ರ ರಂಡೇದ ಮುಂಡೇದ ಅಂತ ಬೈತಾರ್ಲಿ.
ಹ್ಮ್ ಹ್ಮ್ ಊಕಳ್ಳೆ ಬಡಿ ಇದ್ನೆ.
ಫೋನ್ ಮಾಡಿದಾರಿಗೆ ಒಂದ್ ಮರ್ಯಾದಿಲ್ಲ.
ಈ ನಮ್ಮೂರ್ ಆಚಾರ್ಯ ಮಗ ಇಲ್ವೇ, ಪಿ ಯು ಸಿ ಫೇಲ್ ಆಗ್ಬಿಟ್ಟದೆ.
ಹ್ಮ್
ಚೆನ್ನಾಗ್ ಓದ್ಕೊಳ್ಳ ಬಡಿ ಇದ್ನೆ ಅಂತಂದ್ರೆ ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡ್ ತಿರ್ಕೊಂಡು ಪಿ ಯು ಸಿ ಫೇಲ್ ಮಾಡ್ಕೊಬಿಟ್ಟದೆ.
ಹ್ಮ್
ಏನೋ ಒಂದ್ ನಾಲ್ಕು ಮಂತ್ರಾಕ್ಷರ ಕಲ್ತ್ಬಿಟ್ಟು ಟಿವಿಲೆಲ್ಲ ಹೇಳಕ್ ಶುರು ಮಾಡ್ಕೊಬಿಟ್ಟು ಏನ್ ಮಗುಂದು ಫುಲ್ ಅವ ಮೇಂಟೈನ್ ಮಾಡ್ತಾನೆ ಕಲ್ಲ.
ಹಾ
ಏ ನನ್ನ ಮಕ್ಳ, ನಿಮ್ಮಿಬ್ರು ಮಾತ್ ಕೇಳ್ಕೊತ ನಿಂತ್ರ ನಾ ಭವಿಷ್ಯದ ಸ್ವಾಮಿ ಕಡೆ ಭೇಟಿ ಆಗಕ್ ಹೋಗ್ಬೇಕ, ಅವ್ನು ನನಗ್ ಸಿಗುದಿಲ್ಲ ಇನ್ನ. ನಾ ಬರ್ತೀನಿ ಕನ್ಲ ಇನ್ನ.
ಹೋರಿ ಗೌಡ್ರ ಹೋರಿ, ಇನ್ನೊಂದು ವಾರ ಏನ್ ಕೇಳ್ಕೊಂತೀರಿ ಕೇಳ್ಕೊಂಬಿಡ್ರಿ, ಆಮೇಲೆ ಎಲ್ಲಾರ್ದು ಪುಂಗಿ ಬಂದಕತಿ.
ಬಿಡಿದ್ನ ಅಲ್ಲಕಲ್ಲ, ಈಗ ಪ್ರಾಣಿ ಬಲಿಯನ್ನು ನಿಷೇಧ ಮಾಡುದು ಅಂತ ಆಗ್ಬಿಡ್ದ. ಈ ಬಕ್ರೀದ್ದು ಎಲ್ಲ ಬರ್ತದಲ್ವಾ, ಅವಾಗ್ಲೂ ಪ್ರಾಣಿ ಬಲಿ ನಿಷೇಧ, ಪ್ರಾಣಿ ಬಲಿ ತಡೆಯೋದ್ನೆಲ್ಲವ ನಮ್ ಸಿದ್ದರಾಮಯ್ಯ ಮಾಡ್ತಾನ.
ಹ್ಮ್ ಇಲ್ಲೇ ಉಂಬ ಅವನೆಲ್ಲ ಏನ್ ಮಾಡ್ತಾರ ಅವ್ರು, ಕಾನೂನು ಮಾಡೋದ್ ಮಾಡ್ತಾರ, ನಾವು ನಮ್ಮದ್ ಮಾಡೋದ್ ಮಾಡುದ ಹಬ್ಬ ಹೊಡಿದ್ ಹೊಡಿದಂಗ.
ಹ ಹ ಓ ಹಂಗೆ.
ಹ್ಮ್
ಹಂಗಾದ್ರೆ ಬರೋ ಜಾತ್ರೆಲಿ ನಾನೊಂದ್ ಮೇಕೆ ಕಡಿತೀನಪ್ಪ.
ಮೇಕೆ ಹೊಡ್ಸತಿ, ಮೇಕೆ ಅಷ್ಟ ಯಾಕ ಟಗರು ಹೊಡಸ ಯಾವ ಕೇಳವ, ಮಾಡಿ ಹಬ್ಬ ಮಾಡಿ ಹೊಡೆದ್ ಬಿಡುದು.
ಹಾ, ನಮ್ಮೂರ್ ಜಾತ್ರೆಲಿ. ಹ್ಮ್, ಅದ್ ಸರಿ ಕಲ್ಲ, ನಾ ಒಂಚೂರು ಅರ್ಜೆಂಟ್ ಕೆಲ್ಸ ಅದೇ, ಒಂಚೂರು ಕೆರೆ ಕಡೆ ಹೋಗ್ಬತ್ತೀನಿ.
ಹೌದಾ?
ಹ್ಮ್, ಬರ್ತೀನಿ ಕಲ್ಲ.
ಹೋಗ್ ಹೋಗ್, ಅವಾಗಿಂದ ಯಾಕೋ ಬಾಳ ಅವಸರ ಮಾಡಾಕತ್ತಿ.
ಏ ಊಕಲ್ಲೇ.
ನೀ ಹೋಗಿರ್, ನಾನು ಅಲ್ಲಿ ಚಾದ ಅಂಗಡಿಯಾಗ ಇರ್ತೇನೆ, ಸಿಗುವಂತೆ ಆಮೇಲೆ.
ಹ್ಮ್.
ತೈತೆ ತೈತೆ ಬಲವಾಗುತ್ತೈತೆ, ಆಸ್ತಿಕರಿಗೂ ನಾಸ್ತಿಕರಿಗೂ ಯುದ್ಧ ಶುರುವಾಗೈತೆ, ದಿನಕ್ಕೊಂದು ಹೋರಾಟ ನಡೆದೈತೆ, ಮಂತ್ರಕ್ಕೂ ತಂತ್ರಕ್ಕೂ ವ್ಯತ್ಯಾಸ ಐತ ಅಂತ ಬಿಜೆಪಿ ಹೇಳ್ತೈತೆ. ಎಲ್ಲಾನು ನಿಲ್ಸೋಕೆ ಸಿದ್ದರಾಮಣ್ಣ ಹೊಂಟೈತೆ. ಬೆಳಗಾವಿ ಯುದ್ಧದಾಗ ಎಲ್ಲಾನು ತಿಳಿತೈತೆ. ಅಲ್ಲಿವರೆಗೂ ನ್ಯೂಸ್ ಟ್ವೆಂಟಿ ಫೋರ್ ನೋಡಂತ ಹಕ್ಕಿ ನುಡ್ದೈತೆ. ತೈತೆ ತೈತೆ ಬಲವಾಗುತ್ತೈತೆ.
ಓ ಸಂಜಾಗೈತೆ ಕಣ್ಲಾ, ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.
ಹಗ್ಗ ಇವಣ ಅವನ.